ಹಾಯ್, ಹಲೋ, ನಮಸ್ಕಾರ. Welcome back to P B Loka YouTube channel. ಸ್ನೇಹಿತರೆ, ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆಯ ಮದಕರಿಪುರದ ಶ್ರೀ ಕಾಳಹಸ್ತೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀವಿ. ಬನ್ನಿ, ಆ ದೇವಸ್ಥಾನದ ಮಾಹಿತಿ ತಗೊಳ್ಳೋಣ. ಸ್ನೇಹಿತರೆ, ಈ ದೇವಾಲಯ ಇರುವುದು ಚಿತ್ರದುರ್ಗದಿಂದ ಕೂಗಳತೆ ದೂರದಲ್ಲಿ, ಅಂದರೆ ಮದಕರಿಪುರದ ಬಳಿ. ಈ ದೇವಾಲಯದ ಇತಿಹಾಸವನ್ನು ನೋಡೋಕ್ಕೆ ಹೋದರೆ ಅದು ಪ್ರಾರಂಭವಾಗುವುದು ತಮಿಳುನಾಡಿನ ತಿರುವಣ್ಣಾಮಲೈನಿಂದ. ಎಂಟುನೂರು ವರ್ಷಗಳ ಹಿಂದೆ ದಕ್ಷಿಣ ಕರ್ನಾಟಕವನ್ನು ಆಳುತ್ತಿದ್ದವರು ಹೊಯ್ಸಳರ ದೊರೆ ಮೂರನೇ ವೀರಬಲ್ಲಾಳರು. ವೀರಬಲ್ಲಾಳರಿಗೆ ಮಹಾದಂಡನಾಯಕನಾಗಿದ್ದಿದ್ದು ಬೈಚಯ್ಯ ಡಣ್ಣನಾಯಕ. ಈ ಬೈಚಯ್ಯ ಡಣ್ಣನಾಯಕನಿಗೆ ಇಬ್ಬರು ಮಕ್ಕಳಿದ್ದರು, ಬಲ್ಲಣ್ಣ ಡಣ್ಣನಾಯಕ ಹಾಗೂ ಸಿಂಗಯ್ಯ ಡಣ್ಣನಾಯಕ. ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ತಿರುವಣ್ಣಾಮಲೈನಲ್ಲಿ ನಡೆದ ಯುದ್ಧದಲ್ಲಿ ಬೈಚಯ್ಯ ಡಣ್ಣನಾಯಕರ ಸಾವಾಗುತ್ತದೆ. ನಂತರ ಅವರ ಮಕ್ಕಳಾದ ಬಲ್ಲಯ್ಯ ಡಣ್ಣನಾಯಕ ಹಾಗೂ ಸಿಂಗಯ್ಯ ಡಣ್ಣನಾಯಕರು ಚಿತ್ರದುರ್ಗಕ್ಕೆ ಬಂದು ಇಲ್ಲಿನ ಬೆಣ್ಣೆದೊಣೆ ಎಂಬ ಗ್ರಾಮ, ಅಂದರೆ ಇಂದಿನ ಮದಕರಿಪುರದಲ್ಲಿ ತಮ್ಮ ತಂದೆಯ ನೆನಪಿಗೆ ಬೈಚುನಾಥೇಶ್ವರ ಎಂಬ ದೇವಾಲಯವನ್ನು ಕಟ್ಟುತ್ತಾರೆ.
ಈ ಬೈಚುನಾಥೇಶ್ವರ ದೇವಾಲಯವೇ ಇಂದಿನ ಕಾಳಹಸ್ತೇಶ್ವರ ದೇವಾಲಯ. ಈ ದೇವಾಲಯದ ಪಕ್ಕದಲ್ಲಿರುವ ಆಲದ ಮರ ತುಂಬ ಆಕರ್ಷಣೀಯವಾಗಿದೆ. ದೇವಾಲಯಕ್ಕೆ ಬರೋ ಭಕ್ತರಿಗೆ ನೆರಳಿನ ಜೊತೆ ಮಾನಸಿಕ ನೆಮ್ಮದಿಯನ್ನು ಕೊಡುವಂತಿದೆ ಈ ಆಲದ ಮರ.
ದೊಣ್ಣೆ ಬೆನ್ನಳ್ಳಿ ಅಲ್ಲ, ದೊಣ್ಣೆ ಬೆನ್ನಳ್ಳಿ ಅನ್ನೋ ಗ್ರಾಮನ ಅವರು ತಂದೆ ನೆನಪಿಗೋಸ್ಕರವಾಗಿ ಈ ದೇವಸ್ಥಾನವನ್ನು ಕಟ್ಟುತ್ತಾರೆ. ಇದಕ್ಕೆ ಸುಮಾರು ಎಂಟು ನೂರು ವರ್ಷದ ಇತಿಹಾಸ ಐತೆ. ಈ ಹಳ್ಳಿಗೂ ಕೂಡ, ಈ ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿ ಕೂಡ ಇದು ಇನ್ನು ನೂರಿನ್ನೂರು ವರ್ಷದ ಹಳ್ಳಿ ಅಲ್ಲ, ಸುಮಾರು ಎಂಟು ನೂರು ವರ್ಷದ ಹಿಂದೆಯೇ ಈ ಹಳ್ಳಿ ಸ್ಥಾಪನೆ ಆಗಿದೆ. ಈ ಹಳ್ಳಿ ಸ್ಥಾಪನೆ ಆದಮೇಲೆ ಅವರ ವೀರಬಲ್ಲ ತೆರವುಗೊಳಿಸಿ ದೇವಸ್ಥಾನ ಎಲ್ಲಿ ಶಿಥಿಲವಾಗಿತ್ತೋ ಆ ಶಿಥಿಲವಾದಂಥ ಜಾಗನೆಲ್ಲ ಸರಿಪಡಿಸಿ, ಅದ್ರ ಜೊತೆಯಲ್ಲಿ ಇಲ್ಲಿ ಭಕ್ ಇಲ್ಲಿ ಅವದ್ ಸ್ವಚ್ಛಗೊಳಿಸಿದ ನಂತರ ಭಕ್ತರು ಜಾಸ್ತಿ ಆದ ಕಾರಣ ಅವರು ಒಂದು ಸ ಸಮುದಾಯ ಭವನ ಅಂತ ಕೂಡ ಇಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಗ್ರಾಮಸ್ಥರು, ಹುಡುಗರೆಲ್ಲ, ಯುವಕರೆಲ್ಲ ಸೇರಿ ಮಾಡಿದ್ದಾರೆ. ಇಲ್ಲಿ ತುಂಬ ಇದು ಹೊಯ್ಸಳರ ಕಾಲದ್ದು, ಇದು ಈಗಿನ ದಿನಮಾನಗಳ ದೇವಸ್ಥಾನ ಅಲ್ಲ, ಹೊಯ್ಸಳರ ಕಾಲದಿಂದನೂ ಬಂದಿರತಕ್ಕಂಥದ್ದು. ಇಲ್ಲಿಗೆ ಇತ್ತೀ ಈ ಈ ದಿನಗಳಲ್ಲಿ ಅತಿ ಹೆಚ್ಚು ಭಕ್ತರು ಬಂದು ಹೋಗ್ತಕ್ಕಂಥ ಒಂದು ಪ್ರವಾಸಿ ಸ್ಥಳ ಆಗಿದೆ. ಈ ದೇವಸ್ಥಾನಕ್ಕಂತಲೇ ಸುಮಾರು ಜಮೀನು ಕೂಡ ಈ ದೇವಸ್ಥಾನದ ಹೆಸರಿನಲ್ಲಿದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ನಾವು ಇಲ್ಲಿ ಬರೋದು ನಮ್ಮ ಮನಸ್ಸಿನ ಶಾಂತಿಗೋಸ್ಕರ. ಇಲ್ಲಿ ಬಂದರೆ ತೃಪ್ತಿಯಾಗಿರುತ್ತೆ. ಈಗ ನೋಡಿ, ಇಷ್ಟು ಟೆಂಪ್ರೇಚರ್, ಸುಮಾರು ಮೂವತ್ತೆಂಟು ಟೆಂಪ್ರೇಚರ್ ಬಿಸಿಲಿದೆ. ಆದರೂ ಕೂಡ ಈ ಸ್ಥಳದಲ್ಲಿ ತಣ್ಣಗೆ ಎ ಸಿನಲ್ಲಿ ಇದ್ದೀವಿ ಅನ್ನೋ ಒಂದು ಫೀಲು ನಮಗೆ ಆಗ್ತಾಯಿದೆ. ಈ ದೇವಸ್ಥಾನ ಭಾಳ ಇತಿಹಾಸ ಪ ಇತಿಹಾಸ ಉಳ್ಳ ಉಳ್ಳವಂಥದ್ದು.
ಈ ದೇವಾಲಯದಲ್ಲಿ ಪ್ರತಿ ಸೋಮವಾರ ಅನ್ನದಾಸೋಹ ನಡೆಯುತ್ತದೆ. ಚಿತ್ರದುರ್ಗಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಕೋಟೆ ಮತ್ತಿತರ ಸ್ಥಳಗಳ ಜೊತೆಗೆ ಈ ಕಾಳಹಸ್ತೇಶ್ವರ ದೇವಾಲಯಕ್ಕೂ ಭೇಟಿ ನೀಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.